ಮದ್ದೂರಿನ ಮುಸ್ಲಿಂ ಮುಖಂಡ ಆದಿಲ್ ಖಾನ್ ವಿರುದ್ಧ ಹಿಂದೂ ಮುಖಂಡರಿಂದ ಮದ್ದೂರು ಪೊಲೀಸರಿಗೆ ದೂರು ನೀಡಿದ್ದಾರೆ. ಪ್ರಗತಿಪರರ ಸಭೆಯಲ್ಲಿ ಹೋರಾಟಕ್ಕೆ ತನು ಮನ ಧನ ಸಹಾಯ ಮಾಡ್ತೀನೆಂದ ಮುಸ್ಲಿಂ ಮುಖಂಡ ಆದಿಲ್ ಖಾನ್ ವಿರುದ್ಧ ದೂರು ನೀಡಿದ್ದಾರೆ. ಈತ ಮದ್ದೂರಿ ಪ್ರವಾಸಿ ಮಂದಿರದಲ್ಲಿ ನಡೆದ ಪ್ರಗತಿಪರರ ಸಭೆಯಲ್ಲಿ ಹೋರಾಟಕ್ಕೆ ಆರ್ಥಿಕ ನೆರವು ಬಗ್ಗೆ ಹೇಳಿಕೆ ನೀಡಿದ್ದಾರೆ. ಈತನ ಈ ಹೇಳಿಕೆ ಕೋಮು ಗಲಭೆಗೆ ಎಡೆಮಾಡಿಕೊಡುವ ಪ್ರಚೋದನಾ ಕೆಲಸ ಎಂದು ಆರೋಪ ಮಾಡಿದ್ದರು. ಈತ ಗಲಾಟೆಗೆ ಕಾರಣವಾದ ಜಾಮಿಯಾ ಮಸೀದಿ ಅಧ್ಯಕ್ಷ. ಈತ ಗಲಾಟೆ ಬಳಿಕ ತಮ್ಮ ಸಮುದಾಯದಿಂದ ಗಲಭೆಗೆ ಕಾರಣವೆಂದು ಕ್ಷಮೆ ಯಾಚಿಸಿದ್ದ. ಈಗ ಪ್ರಗತಿಪರರ ಜೊತೆ ಸೇರಿ ಉಲ್ಟಾ ಹೊಡೆದು ಪ್ರತಿಭಟನೆ ಮಾಡಿ ತಮ್ಮ ಸಮುದಾಯದಿಂದ ಆರ್ಥಿಕ ಸಹಾಯ ಮಾಡ್ತೀನೆಂದು ಹೇಳಿಕೆ ನೀಡಿದ್ದಾರೆ. ಈ ಹೇಳಿಕೆ ಖಂಡಿಸಿ ಹಿಂದೂಪರ ಸಂಘಟನೆ ಮುಂಡರಿಂದ ಮದ್ದೂರು ಪೊಲೀಸರಿಗೆ ದೂರು ಸಲ್ಲಿಸುತ್ತಿದ್ದೇವೆ ಎಂದರು. ಮತೀಯ ಸಂಘರ್ಷಕ್ಕೆ ಕಾರಣವಾದ ಹೇಳಿಕೆ ಕೊಟ್ಟಿರೋ ಆದಿಲ್ ಖಾನ್ ಬಂಧಿಸುವಂತೆ ಆಗ್ರಹಪಡಿಸಿದರು.
ಅದನ್ನೇ ಹಿಡ್ಕೊಂಡು ನಾವು ಬೇರೆ ರಾಜ್ಯ ಮಟ್ಟದಲ್ಲಿ, ದೇಶದ ಮಟ್ಟದಲ್ಲಿ, ರಾಷ್ಟ್ರೀಯ ಮಟ್ಟದಲ್ಲಿ ಇದನ್ನ ಇದು ಮಾಡಿ ನಮ್ಮ ಮದ್ದೂರು ಮಾನ ಮರ್ಯಾದೆಲ್ಲ ಹರಾಜಾಗ್ತಾ ಇದ್ದಾರೆ. ಇದನ್ನ ನಾವು ಇಲ್ಲಿಗೆ ಬಿಡ್ಬಿಟ್ರೆ ನಾವು ಬದುಕೋದೇ ಕಷ್ಟ ಆಯ್ತದ. ನಮ್ಮ ಜನ ಮುಂದಿನ ಪೀಳಿಗೆಯವರು ತಲೆ ಬಾಳುದೇ ಕಷ್ಟ ಆಗೋಗುತ್ತೆ. ಅವ್ರು ಏನ್ ಕನ್ಸು ಕಾಣ್ತಾ ಇದಾರೆ ಆ ಕನ್ಸು ನನ್ಸಾದಂಗೆ ನಂಗೆ ಈಗ ನಿನ್ನೆಯಿಂದ ಹಂಗ ಅನ್ನಿಸ್ತಾ ಇಲ್ಲ, ಮೊದಲೇ ಇರ್ಲಿಲ್ಲ. ನಿಮ್ ಎಲ್ಲರೂ ಫೈಟ್ ಮಾಡ್ತೀರಿ, ನೀವೆಲ್ಲ ಇದ್ದೀರಿ, ನಮ್ ಜೊತೆ ಇದ್ದೀರಿ, ಈಗ್ಲೂ ಇದ್ದೀರಿ. ಈಗ ಇಲ್ಲದೆ ಇರ್ತಾ ಇದ್ರೆ ನಮ್ಮ ಈ ಕಷ್ಟದ ಕಾಲದಲ್ಲಿ ನೀವೆಲ್ಲರೂ ಸೇರಿ, ನಾವ್ ಯಾರು ನಿಮ್ ಕರೀಲಿಲ್ಲ, ಜಗದೀಶ್ ಮಾಡ್ರಿ ಹಿಂಗೆ ಅಂತ ನಾವು ಕೇಳಲಿಲ್ಲ. ನೀವೇ ಆಯೋಜನೆ ಮಾಡಿ ನಮ್ ಕಷ್ಟ ಸುಖ ಭಾಗಿಯಾಗಿದ್ದೀರಿ. ಇದಕ್ಕೆ ನಾವು ಮದ್ದೂರಿನ ಇಡೀ ಮುಸ್ಲಿಂ ಜನಾಂಗದಿಂದ ನಿಮ್ ಋಣಿಯಾಗಿರ್ತೀವಿ. ನಮ್ಮ ಈಗ ಇಪ್ಪತ್ತೇಳನೇ ತಾರೀಕು ಏನ್ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ ತಾವು, ಆ ಕಾರ್ಯಕ್ರಮಕ್ಕೆ ನಮ್ಮ ಏನ್ ಮುಸ್ಲಿಂ ಇಡೀ ಮುಸ್ಲಿಂ ಜನಾಂಗದವರು ಅದನ್ನ ಬೆಂಬಲಿಸ್ತೀವಿ. ಅದಕ್ಕೆ ಏನ್ ಬೇಕು ತನು ಮನ ಧನ. ಯಾಕಂದ್ರೆ ಧನ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಯಾವುದೇ ಒಂದು ಕಾರ್ಯಕ್ರಮ ಯಾವುದೇ ಒಂದು ದಡ ಮುಡ್ಬೇಕಾದ್ರೆ ಅದು ಧನನೂ ಬೇಕು. ಅದಕ್ಕೆ ಏನ್ ಇದಾಯ್ತದ ಖರ್ಚು ವೆಚ್ಚಗಳು ಏನಾದ್ರು ತಗೊಳಿದ್ರೆ, ಯಾಕೆ ಬ್ಯಾನರ್ ಮಾಡ್ಬೇಕಾಯ್ತದ, ಒಂದು ಇದು ಹ್ಯಾಂಡ್ಬಿಲ್ಗಳು ಮಾಡ್ಬೇಕಾಯ್ತದ, ಹಂಚ್ಬೇಕಾಯ್ತದ, ಅದೆಲ್ಲ ಆ ಎಲ್ಲಾ ಖರ್ಚು ವೆಚ್ಚಗಳನ್ನ ನಾವು ಮುಸ್ಲಿಂ ಸಮುದಾಯದವರೇ ಹೊತ್ಕೊಳ್ತೀವಿ. ಯಾಕಂದ್ರೆ ನೀವು ನಮಗೋಸ್ಕರ ಮಾಡ್ತಾ ಇರೋದು, ನೀವು ಏನ್ ಇದ್ ಮಾಡ್ತೀರಿ ಅದಕ್ಕೆ ನಾವು ತಲೆ ಕೊಡ್ತೀವಿ.
ಅದು ಮುಂದುವರೆದ ಮಾತಾಡೋಣ ಬಿಡಿ, ಅದು ಮುಂದುವರೆದ ಭಾಗ ಮಾತಾಡೋಣ.
ನಮ್ ಜವಾಬ್ದಾರಿ ಎಲ್ರೂ ಸೇರಿ ಎಲ್ರೂ ಸೇರಿ ಮಾಡೋಣ, ಎಲ್ರೂ ಸೇರಿ ಮಾಡೋಣ.
ಅರ್ಪಿಸ್ತೀನಿ. ಆ ಹಿಂದೂಗಳ ವಿರುದ್ಧ ಹೋರಾಟಕ್ಕೆ ನೀವೆಲ್ಲ ಸಹಕಾರ ಮಾಡಬೇಕು. ನಾನು ಎಷ್ಟಾದರೂ ಬಂಡವಾಳ ತರ್ತೀನಿ ನಿಮ್ಮ ಜೊತೆ, ಆ ಬಂಡವಾಳದ ಜೊತೆಗೆ ನನ್ನ ತನು ಮನ ಧನ ಎಲ್ಲವನ್ನು ಅರ್ಪಿಸ್ತೀನಿ ಅಂತ ಹೇಳಿಕೆ ಕೊಟ್ಟಿದ್ದರು ಅವರು. ಅದಕ್ಕೂ ಹಿಂದಿನ ದಿವಸ ಒಂದು ಶಾಂತಿ ಸಭೆ ನಡೆದಾಗ ಆ ಶಾಂತಿ ಸಭೆಯಿಂದ ಹೊರಗಡೆ ಬಂದು ಹಿಂದೂಗಳ ಕ್ಷಮೆಯಾಚನೆ ಮಾಡಿ ಇಲ್ಲೊಂದು ನಾಟಕ ಆಡಿ ಅಲ್ಲಿ ಹಿಂದೆ ಹಿಂದೂ ಪ್ರತಿಭಟನೆಯನ್ನು ಹತ್ತಿಕ್ಕಲಿಕ್ಕೆ ಹಣವನ್ನು ನಾನು ಬಂಡವಾಳವಾಗಿ ಹೂಡ್ತೀನಿ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟಿದ್ದರಿಂದ ಅವ್ರನ್ನ ಅರೆಸ್ಟ್ ಮಾಡಿಸಲೇಬೇಕು, ಪ್ರ ಕಾನೂನಿನ ಕಠಿಣವಾದ ಕ್ರಮವನ್ನು ಜರುಗಿಸಬೇಕು ಅಂತೇಳಿ ಎಸ್ ಪಿ ಅವ್ರಿಗೆ ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಅವ್ರಿಗೆ ಹಿಂದೂ ಹಿತರಕ್ಷಣಾ ಸಮಿತಿಯ ಎಲ್ಲ ಹಿಂದೂ ಜನಾಂಗನ ಒಗ್ಗಟ್ಟಾಗಿ ಇವತ್ತು ಹೋಗಿ ಕಂಪ್ಲೇಂಟನ್ನು ಕೊಟ್ಟಿದ್ದೇವೆ. ಅದು ಕಾನೂನಿನ ಕ್ರಮ ಜರುಗಿಸಿ ಅವ್ರನ್ನ ಅರೆಸ್ಟ್ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಒತ್ತಾಯ ಆಗಿದೆ. ಇದೇನಾದರೂ ಆಗಿಲ್ಲ ಅಂದರೆ ಜಿಲ್ಲಾದ್ಯಂತ ಕಠಿಣವಾದ ಏನು ಹೋರಾಟ ಇವತ್ತು ಉಗ್ರ ಪ್ರತಿಭಟನೆಯನ್ನು ಮಾಡಬೇಕು ಅಂತ ಹಿಂದೂ ಜನಾಂಗ ಹೊರಟಿತ್ತು, ಅದು ಇಡೀ ಜಿಲ್ಲೆಯಾದ್ಯಂತ ರಾಜ್ಯಾದ್ಯಂತ ಇದನ್ನು ನಡೆಸಬೇಕಾಗತ್ತೆ. ಅದಕ್ಕೋಸ್ಕರ ಎಸ್ ಪಿ ಅವ್ರಿಗೆ ಗಮನಕ್ಕೂ ತಂದಿದ್ದೇವೆ. ಅವ್ರನ್ನ ಶೀಘ್ರದಲ್ಲೇ ಅವ್ರನ್ನ ಅರೆಸ್ಟ್ ಮಾಡಿ ಅವ್ರಿಗೆ ಎಫ್ ಐ ಆರ್ ಹಾಕಿ ಅವರಿಗೆ ಒಂದು ಕಠಿಣವಾದ ಕ್ರಮವನ್ನು ಜರುಗಿಸಬೇಕು ಅನ್ನೋದು ನಮ್ಮೆಲ್ಲರ ಬೇಡಿಕೆ ಆಗಿದೆ.